ಹಾಯ್, ನಮಸ್ಕಾರ ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಬನ್ನಿ, ನಮ್ಮ ನಾಗರ ಪಂಚಮಿ ನಮ್ಮ ಮನೆಯಲ್ಲಿ ನಾನು ಹೇಗೆ ಮಾಡ್ತೀನಿ ಅಂದರೆ ನಮ್ಮ ಮನೆಯಲ್ಲಿ ನಾವೆಲ್ಲರೂ ಹೇಗೆ ಮಾಡ್ತೀವಿ ಅಂತ ಹೇಳಿ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಆ್ಯಕ್ಚುಲಿ ಬಂದ್ವಿ, ಬರ್ತಿದ್ದಂಗೆ ತುಂಬ ರಶ್ ಇತ್ತು. ಸೊ ಜಾಗ ಇರಲಿಲ್ಲ ಅಂತ ಸ್ವಲ್ಪ ಹೊತ್ತು ನಿಂತ್ಕೊಂಡಿದ್ವಿ ಅಲ್ಲೇ ನಾವು. ಹಾಗೆ ಆಮೇಲೆ ಎಲ್ಲ ಕೆಲವರು ಜಾಗ ಬಿಟ್ಕೊಟ್ಟ ಮೇಲೆ ಆವಾಗ ಪೂಜೆ ಮಾಡೋಕ್ಕೆ ಶುರು ಮಾಡಿದೆ ನಾನು. ಸೊ ನಾವು ಹೋದ ವರ್ಷ ಮಾಡಿದ್ದು ತುಂಬ ಯು ಚೆನ್ನಾಗಿ ಅನಿಸಿತ್ತು ನಮಗೆ. ಈ ವರ್ಷ ಈ ವರ್ಷವೂ ಚೆನ್ನಾಗಿತ್ತು. ಬಟ್ ಹೋದ ವರ್ಷ ಹೇಗಿತ್ತು ಅಂದರೆ ಆ ನಾಗರ ಕಲ್ಲಿಗೆ ನಾವೇ ಫುಲ್ ಅಭಿಷೇಕ ಮಾಡಿ ಅದನ್ನು ಪೂರ್ತಿ ತೊಳೆದು ಅದಕ್ಕೆಲ್ಲ ಅಭಿಷೇಕ ಮಾಡಿಬಿಟ್ಟು ಆ ಥರ ಪೂಜೆ ಮಾಡಿದ್ವಿ ಹೋದ ವರ್ಷ ನಾವು. ಯಾಕೆ ಅಂದರೆ ನಾವಿದ್ದಿದ್ದು ಹೋದ ವರ್ಷ ಏರಿಯಾದಲ್ಲಿ, ಸೊ ಯಾರಿಗೂ ನಾಗರ ಪಂಚಮಿ ಹಬ್ಬದಷ್ಟು ಗೊತ್ತಿರಲಿಲ್ಲ ಅಂತೆ ಹೇಗೆ ಮಾಡೋದು ಅಥವಾ ಅವ್ರು ಮಾಡ್ತಾರೋ ಇಲ್ವೋ. ಆ ಆ ಸೈಡಲ್ಲಿ ಯಾರೂ ಮಾಡಲ್ಲ ಅಂದ್ಕೊತೀನಿ ನಾನು. ಹಾಗಾಗಿ ಅಲ್ಲಿ ಯಾವ ದೇವಸ್ಥಾನದಲ್ಲೂ ಮಾಡಿರಲಿಲ್ಲ ಬಂದುಬಿಟ್ಟು. ಬಟ್ ಇಲ್ಲಿ ತುಂಬ ಜನ ಅಂದರೆ ತುಂಬ ಜನ, ಸಿಕ್ಕಾಪಟ್ಟೆ ರಶ್ ಇತ್ತು. ಸೊ ಹಾಗಾಗಿ ಇಲ್ಲಿ ಬಂದು ನಾವು ಆಲ್ರೆಡಿ ಮಾಡಿರೋ ಕಲ್ಲುಗಳಿಗೆ ಪೂಜೆ ಮಾಡಿದ್ವಿ ಅಷ್ಟೇ. ನಾವು ನಾವು ಅಭಿಷೇಕ ಆ ಥರದ್ದೇನು ಮಾಡಲಿಲ್ಲ ಅಷ್ಟೇ. ಸೊ ನಮಗೆ ಖುಷಿ ಆಯಿತು, ಯಾಕೆಂದರೆ ತುಂಬ ಜನ ಮಾಡ್ತಿರೋದು ನೋಡಿ ಖುಷಿನೂ ಆಯಿತು. ಆ್ಯಂಡ್ then ಕಾಲಿಡೋಕ್ಕೆ ಜಾಗನೇ ಇರಲಿಲ್ಲ ಬಂದಲ್ಲಿ, ತುಂಬಾ ಬೇಜಾರು ಕೂಡ ಆಯಿತು ಅದರಿಂದ. ಏಕೆಂದರೆ ತುಂಬ ವೇಟ್ ಮಾಡಿದ್ವಿ ನಾವು ಹೋಗಿ. ಆಮೇಲೆ ನಾವು ಮಾಡ್ಕೊಂಡು ಹೋದ್ಮೇಲೆ ಸ್ವಲ್ಪ ಜನ ಕಮ್ಮಿ ಆದರು ಅನಿಸುತ್ತೆ. ಸೊ ಹಾಗಾಗಿ ಸೊ ಇನ್ನು ನಾನು ಮನೆಯಲ್ಲೇ ಮಾಡ್ಕೊಂಡಿದ್ದೆ. ಎಲ್ಲರಿಗೂ ಗೊತ್ತಿರೋ ಹಾಗೆ ನಾಗರ ಪಂಚಮಿಲಿ ತುಂಬ ಶ್ರೇಷ್ಠವಾಗಿರೋದು ಕಡಲೆಕಾಳು ಮತ್ತು ಚಿಗಣಿ ಟಮಟ, ಇವು ತುಂಬ ಶ್ರೇಷ್ಠವಾಗಿ ದೇವರಿಗೆ ನೈವೇದ್ಯವಾಗಿ ಕೊಡೋದು ನಾವು. ಸೊ ಅದನ್ನು ನಾವು ಮನೆಯಲ್ಲೇ ಮಾಡಿ ಎಲ್ಲ ತೊಗೊಂಬಂದಿದ್ದೆ ಎಲ್ಲದನ್ನು ಇದು ಮಾಡಿಕೊಂಡು. ಸೊ ಇವಾಗ ಎಲ್ಲದು ಪೂಜೆ ಅದ್ರ ಯಾವ ಥರ ಮಾಡಬೇಕು ಅದೇ ಥರ ಮಾಡ್ಕೊಂಡು ಹೋಗ್ತಾಯಿದ್ವಿ. ಇಲ್ಲಿ ಯಾರೋ ಫ್ಯಾಮಿಲಿಯವರು, ಸೊ ಆ ಕಲ್ಲನ್ನ ಅವರೇ ಪ್ರತಿಷ್ಠಾಪನೆ ಮಾಡಿಸಿದ್ದಂತೆ ಅಲ್ಲಿ. ಸೊ ಹಾಗಾಗಿ ಅವ್ರು ಆಗಿದ್ದ ಪೂಜೆ ಆಗಿದ್ರೂ ಮತ್ತೆ ಅಭಿಷೇಕ ಎಲ್ಲ ಮಾಡಿಬಿಟ್ಟು ಅವರಾಗೆ ಮಾಡ್ತಿದ್ದಾರೆ. ಇದೇ ಥರ ಹೋದ ವರ್ಷ ನಾವು ಮಾಡಿದ್ವಿ. ಸೊ ಅಂದರೆ ನಾವೇನು ಪ್ರತಿಷ್ಠಾಪನೆ ಮಾಡಿರಲಿಲ್ಲ, ಬಟ್ ಅಲ್ಲಿ ಯಾರೂ ಮಾಡಿರಲಿಲ್ಲ, ದೇವರಿಗಿನ್ನೂ ಪೂಜೆ ಕೂಡ ಆಗಿರಲಿಲ್ಲ. ಸೊ ಹಾಗಾಗಿ ಆ ದೇವ್ರ ಕಲ್ಲನ್ನು ನಾವೇ ಕ್ಲೀನಾಗಿ ತೊಳೆದು ಅದಕ್ಕೆಲ್ಲ ಹೇಗೆ ಅಲಂಕಾರ ಮಾಡಿ ಹೇಗೆ ಪೂಜೆ ಮಾಡಬೇಕು ಆ ಥರ ಹೋದ ವರ್ಷ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು ಬಂದು. ಬಟ್ ಈ ವರ್ಷ ನಾವು ಏರಿಯಾ ಚೇಂಜ್ ಮಾಡಿ ಮನೆ ಚೇಂಜ್ ಮಾಡಿರೋದ್ರಿಂದ ನಮಗೆ ಈ ಸತಿ ಈ ಥರ ಸಿಕ್ಕಿದೆ ನಮಗೆ. ಅದು ನಮ್ಮ ಪುಣ್ಯ ಅನ್ಕೋಬೇಕು, ಹೋದ ವರ್ಷ ಆ ಥರ ಸಿಕ್ಕಿದ್ದಿದ್ದು. ಸೊ ಯಾಕೆಂದರೆ ಪ್ರತಿ ವರ್ಷ ನಮಗೆ ಇದೇ ಥರ ಸಿಗ್ತಾಯಿದ್ದು, ಯಾವ ವರ್ಷವೂ ಆ ಥರದ್ದು ಭಾಗ್ಯ ಸಿಕ್ಕಿರಲಿಲ್ಲ. ಹೋದ ವರ್ಷ ನಮಗೆ ಆ ಥರ ಸಿಕ್ಕಿತ್ತು ನನಗೆ. ಸೊ ಈ ಥರ ಎಲ್ಲರೂ ಮಾಡಿದ್ವಿ ಪೂಜೆ. ಇಲ್ಲಿ ಯಾಕೆಂದರೆ ತುಂಬ ಜನ ನಿಂತಿರೋದ್ರಿಂದ ತುಂಬ ಹೊತ್ತು ಕಾಯೋಕ್ಕೂ ಯಾರಿಗೂ ಆಗ್ತಾಯಿರಲಿಲ್ಲ, ತುಂಬ ಕಾಯ್ತಾಯಿದ್ರು. ನಾವು ಈ ಕಡೆ ಮಾಡಿದ್ವಿ, ಇಲ್ಲಿ ಬಂದು ಸ್ವಲ್ಪ ಕಲ್ಲುಗಳಿತ್ತು. ಸೊ ಹಾಗಾಗಿ ಇಲ್ಲಿ ಸ್ವಲ್ಪ ಸ್ಪೇಸ್ ಕೂಡ ಇತ್ತು ನಮಗೆ ಪ ಪೂಜೆ ಮಾಡೋದಕ್ಕೆಲ್ಲ. ನಿಮಗೆ ಆ ಕಡೆ ತೋರಿಸ್ತೀನಿ ನಾನು ಹೇಗಿತ್ತು ಅಂತೇಳಿ. ಅಲ್ಲಿ ತುಂಬ ನಾಗರಕಲ್ಲಿತ್ತು, ಬಟ್ ಅಲ್ಲಿ ಜಾಗನೇ ಆಗ್ತಾ ಇರಲಿಲ್ಲ ಮಾಡೋದಕ್ಕೆ ಯಾರಿಗೂ. ಸೊ ಇದು ಹರಕೆ ದಾರ ಅಂತ ಹೇಳಿ ಸುತ್ತುತ್ತಾರೆ. ಇಲ್ಲಿ ಬೆಂಗಳೂರು ಕಡೆಯವ್ರು ಮಾತ್ರ ಇದನ್ನು ಸುತ್ತೋದು ಜಾಸ್ತಿ ನಾನು ನೋಡಿರೋದು. ಏನು ಅಂದರೆ ನಾವೇನಾದರೂ ಹರಕೆ ಇಟ್ಕೊಂಡು ಆ ಥರ ಹರಕೆ ದಾರನ ಸುತ್ತಬೇಕು ಆ ಕಾರಣಕ್ಕೆ, ಅಥವಾ ಏನಾದರೂ ನೆರವೇರಿದರೆ ಆ ಥರ, ಅಥವಾ ಕೋರ್ಕೊಳ್ಳೋಂಗಿದ್ರೆ, ನೀವೇನಾದರೂ ಅಂದ್ಕೊಂಡು ಮಾಡೋಂಗಿದ್ರೆ ಆ ಥರ ಮಾಡೋದು, ಅದನ್ನು ಹರಕೆ ದಾರ ಅಂತ ಹೇಳಿ ಕರೀತಾರೆ ಈ ಸೈಡಲ್ಲೆಲ್ಲ. ಸೊ ಹಾಗಾಗಿ ಈ ಥರ ಆದಮೇಲೆ ನನ್ನ ಪುಟ್ಟು ಮಗ ತುಂಬ ಹಠ ಮಾಡ್ತಾಯಿದ್ದ ಅಲ್ಲಿ ಎಲ್ಲ ಇದು ಮಾಡೋಕ್ಕೆ, ಅದು ಇದು ಅನ್ನೋದು ಬಿಡ್ತಾ ಇರಲಿಲ್ಲ ಪಾಪ ಅವನು. ಬಟ್ ಆದ್ರೂ ಹೇಗೋ ಸಮಾಧಾನವಾಗಿ ಇದು ಮಾಡ್ದ, ಕೋಪ್ರೇಟ್ ಮಾಡ್ದ ನಮಿಗೂ ಪೂಜೆ ಎಲ್ಲ ಮಾಡೋಕ್ಕೆ. ನೋಡಿ, ನಾನು ಹೇಳಿದ್ನಲ್ಲ ತುಂಬ ಕಲ್ಲುಗಳಿತ್ತು ಅಲ್ಲಿ ಅಂತೇಳಿ. ಸೊ ಈ ಜಾಗದಲ್ಲಿ ತುಂಬಾ ಇಟ್ಟಿದ್ದಾರೆ ಅಲ್ಲಿ ನಾಗರಕಲ್ಲು, ಒಂದಲ್ಲ ಎರಡಲ್ಲ, ತುಂಬ ಅಂದರೆ ತುಂಬ ಇದೆ ಬಂದು. ಅದೆಲ್ಲದಕ್ಕೂ ನಾನು ತಂದಿರೋ ಹಾಲನ್ನ ಎಲ್ಲ ಅಭಿಷೇಕ ಮಾಡಿಬಿಟ್ಟು ಅಲ್ಲಿಂದ ನಾವು ನೆಕ್ಸ್ಟು ನಾನು ಮುತ್ತೈದರಿಗೆ ಸ್ವಲ್ಪ ಅರಶಿನ ಕುಂಕುಮ, ಪ್ರತಿ ವರ್ಷ ನಾನು ಈ ಟೈಮಲ್ಲಿ ಅರಶಿನ ಕುಂಕುಮ ಕೊಡ್ತೀನಿ. ಅದೇನೋ ಅಭ್ಯಾಸ ಆಗೋಗ್ಬಿಟ್ಟಿದೆ, ಪೂಜೆ ಮಾಡ್ಕೊಂಡು ಅಷ್ಟೇ ಹೋಗೋದಿಲ್ಲ ನಾವು. ಸೊ ಪೂಜೆ ಎಲ್ಲ ಆದಮೇಲೆ ಅಟ್ಲೀಸ್ಟ್ ಒಂದು ಮೂರು ಜನ ಮುತ್ತೈದೆಯರಿಗಾದರೂ ನಾನು ಅರಶಿನ ಕುಂಕುಮ ಕೊಟ್ಟು ನಾವು ಆಮೇಲೆ ಅಲ್ಲಿಂದ ಹೊರಡ್ತೀವಿ ಬಂದು. ಸೊ ಇದೇ ಈ ವರ್ಷವೂ ಅದೇ ಥರ ಮಾಡಿದ್ವಿ. ಹಾಗೆ ನನಗೂ ಅರಶಿನ ಕುಂಕುಮ ಕೊಟ್ಟರು, ಖುಷಿ ಆಯಿತು. ಸೊ ಅದೆಲ್ಲ ತೊಗೊಂಡು ಅಲ್ಲಿ ಅವ್ರಿಗೂ ಅರಶಿನ ಕುಂಕುಮ ಎಲ್ಲ ಕೊಟ್ಬಿಟ್ಟು ಸೊ ಅಲ್ಲಿಂದ ಮತ್ತೆ ಪ್ರದಕ್ಷಿಣೆ ಹಾಕಿ ನಾವು ಎಲ್ಲ ಹೊರಡ್ ಹೊರಡೋಕ್ಕೆ ರೆಡಿ ಮಾಡ್ಕೋಬೇಕು. ಏನು ಅಂದರೆ ತುಂಬ ಜನ ಸಿಗ್ತಾರೆ ಈ ಥರ ಅರ್ಶಿನ. ಹೋದ ವರ್ಷ ನಮಗೆ ಅರ್ಶಿನ ಕುಂಕುಮಕ್ಕೆ ಸಿಕ್ಕಿರಲಿಲ್ಲ, ಬಟ್ ಆ ಟೈಮಲ್ಲಿ ಯಾರೋ ಮದುವೆ ಇತ್ತು ಅಂತ ಬಂದಿದ್ದರು. ಸೊ ಅವರಿಂದ ನಮಗೆ ಸಿಕ್ಕಿತ್ತು ಆ ಭಾಗ್ಯ. ಆವಾಗ ನನ್ನ ಮಗ ಚಿಗಣಿ ಕೊಡು ಕೊಡು ಅಂತ ತುಂಬ ಆವಾಗಿಂದ ಕೇಳ್ತಾ ಇದ್ದ, ನಾವು ಕೊಟ್ಟಿರಲಿಲ್ಲ, ಪೂಜೆ ಎಲ್ಲ ಮುಗಿಲಿ ಅಂತ. ಪೂಜೆ ಮುಗೀತಿದ್ದಂಗೆ ಫಸ್ಟು ತೊಗೊಂಡು ತಿಂತಾ ಇದ್ದಾನೆ ಅವನೇ ಬಂದು. ಸೊ ಈಗೆಲ್ಲ ಆಗಿ ನಾವು ಒಂದು ಸ್ವಲ್ಪ ಪ್ರದಕ್ಷಿಣೆ ಹಾಕಿ ಹೋಗೋಣ ಅಂತೇಳಿ ಪ್ರದಕ್ಷಿಣೆ ಹಾಕಿಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಈ ನಮ್ಮ ನಾ ಈ ವರ್ಷದ ನಾಗರ ಪಂಚಮಿ ಈಗಿತ್ತು, ಚೆನ್ನಾಗಿದೆ ಅಂತ ಅಂದ್ಕೊಳ್ತೀನಿ. Thank you for watching everyone.